ಫ್ರೆಂಡ್ಸ್, ನಮ್ಮ ಮನೇಲಿ ಬರ್ತಡೇ ಫಂಕ್ಷನ್ ಮಾಡ್ತಾ ಇದ್ದಾರೆ. ಯಾವ ಥರ ಮಾಡ್ತಾರೆ ನೋಡಿ.
ಹಾಯ್.
ಎರಡು ಪ್ಯಾಕೆಟ್. ಇವಳು ಬಂದವಳೆ, ಇವಳು
ಅಲ್ಲಿ ಬರ್ಡೇ ಬಾಯ್ ತೋರಿಸು ದೊಡಮ್ಮ.
ಬರ್ಡೇ ಬಾಯ್ ಪೂಜೆ ಮಾಡ್ತಾವೆ ನೋಡಿ.
ಸಂಜು, ಹ್ಯಾಪಿ ಬರ್ಡೇ.
ಹಾಂ, ಎರಡು ಪ್ಯಾಕೆಟ್ ಮಶ್ರೂಮ್ ಕಟ್ ಮಾಡೋಕ್ಕೆ ನಾಲ್ಕು ಜನ ಶೇರ್ ಮಾಡ್ಕೊಂಡವ್ರೆ. ಇವ್ರು ಜಯಮ್ಮನವ್ರು ಕಸ ಕ್ಲೀನ್ ಮಾಡ್ತಾರೆ. ಇವನು ಮಶ್ರೂಮ್ ಕಟ್ ಮಾಡ್ಕೊಂಡು ಕೂತ್ಕೊಂಡವನೆ.
ಅಲ್ಲಿ ಕೊಡು.
ಹಾಂ, ಇವನು ನೋಡಿ.
ದೊಡಮ್ಮ, ಹಂಗೆ ಫ್ರಿಜ್ ಹಾಕು. ದೊಡಮ್ಮ, ನೀನು ಯೂಟ್ಯೂಬ್ ಓಪನ್ ಮಾಡಿದ್ಯಾ ತಾನೆ?
ಹಾಂ, ಮಶ್ರೂಮ್ ಯಾವ ಪಾತ್ರೆಯಲ್ಲಿ ಮಾಡೋದು ಅಂತ ಡಿಸೈಡ್ ಮಾಡ್ತಾವ್ರೆ.
ನಾನು ನೋಡ್ತೇನೆ ಬೆಳಗ್ಗೆ.
ಹಾಂ, ಪಾತ್ರೆ ಎತ್ಕೊಂಡು ಅವ್ರು ನೋಡಿ.
ಅಲ್ಲಿ ಆ ನಿಂತಿರೋ ಸ್ಟೈಲ್ ತೋರಿಸ್ತಾರೆ.
ಇಲ್ಲ ಇಲ್ಲ, ಈ ಥರ ಸಿಲಿಂಡರ್ನ ಈ ಥರನೂ ಉಪಯೋಗಿಸ್ಕೋಬೋದಾ ನೋಡಿ ನೀವೇ. ಎಷ್ಟು ಕೆಜಿ ಅಕ್ಕಿ ಹಾಕಿ ಮಾಡ್ಬೋದು ಆ ಪಾತ್ರೆಯಲ್ಲಿ?
ನೋಡಿ ಫ್ರೆಂಡ್ಸ್, ಇವರು ನಮ್ಮನೆ ಮಾನ ಮರ್ಯಾದೆ ಇವರೇ ಕಳೀತಾ ಇದ್ದಾರೆ.
ನೋಡಿ ಏನು ಹೇಳ್ತಾರೆ. ಈ ಪಾತ್ರೆಯಲ್ಲಿ ಎಷ್ಟು ಕೆಜಿ ಅಕ್ಕಿ ಹಾಕ್ಬೋದು? ಎಷ್ಟು ಕೆಜಿ ಅಕ್ಕಿ ಹಾಕ್ಬೋದು?
ಈ ಪಾತ್ರೆಲ ಒಂದು ಮಶ್ರೂಮ್ ಅಲ್ವಾ, ಜಾಸ್ತಿ ಏನು ಮೈಲೇಜ್ ಇರಲ್ವಲ್ಲ.
ಹೌದು. ಹಾಂ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋದೊಳಗಡೆ ಹೋಗೋಣ. Welcome back to my YouTube channel Padma Chitchat vlogs. KG ಅಕ್ಕಿ ಹಾಕ್ಬೋದು? ಎಷ್ಟು ಕೆಜಿ ಅಕ್ಕಿ ಹಾಕ್ಬೋದು?
ಈ ಪಾತ್ರೆಲ ಒಂದು ಮಶ್ರೂಮ್ ಅಲ್ವಾ, ಜಾಸ್ತಿ ಏನು ಮೈಲೇಜ್ ಇರಲ್ವಲ್ಲ, ಸೊ 3 ಗ್ಲಾಸ್ ಹಾಕ್ಬೋದು.
ಹೌದು. ಹಾಂ ಹ್ಞೂ, 3 ಗ್ಲಾಸು 3 ಕೆಜಿನಾ?
ಕೆಜಿ.
ಇವ್ರಿಗೆ ಮೆಜರ್ಮೆಂಟ್ ಹೇಳೋಕ್ಕೂ ಬರಲ್ಲ.
ನೋಡಿ ಫ್ರೆಂಡ್ಸ್, ಇವ್ರ ಕೆಜಿ ಎಲ್ಲ ಗೊತ್ತೇ ಇಲ್ಲ.
ಓಕೆ, ಇದೇನು ಸ್ಟವ್ ದೊಡ್ಡ ಸ್ಟವ್ ಎಲ್ಲ ತೆಗಿತವ್ರೆ. ಮಾಡ್ತಾ ಇರೋದು 1 ಕೆಜಿ ಕೇಕ್ ಕಟ್ ಮಾಡಿಬಿಟ್ಟು. ಹಾಂ ನೋಡಿ, ದೊಡ್ಡ ಸ್ಟವ್ ಎಲ್ಲ ತೆಗೆದ್ರು. ಇವಾಗ ಬಿರಿಯಾನಿ ಮಾಡೋದಕ್ಕೆ ಮಶ್ರೂಮ್ ಬಿರಿಯಾನಿ ಮಾಡಕ್ಕೆ ರೆಡಿ ಮಾಡ್ತಾರೆ. ಬರ್ತಾರೆ ಬೈಲಿ ದೇವ್ರಿಗೆ ದೀಪ ಅಂಟಿಸ್ತಾನೆ, ನಮಸ್ಕಾರ ಮಾಡ್ತಾನೆ. ಲೇ, ಫಸ್ಟ್ ಬಲ್ಗಡೆ ಅಂಟಿಸ್ದಾ? ನಿಂತ್ಕೊಂಡು ಅಂಟಿಸು ಬೊಗ್ಗಿ. ಮತ್ತೆ ಫ್ರೆಂಡ್ಸ್ ನೋಡಿ, ಡೆಕೋರೇಷನ್ ಎಲ್ಲ ನಮ್ಮದೇ. ಹೇಗಿದೆ? ಸಿಂಪಲ್ ಆಗಿ ಡೆಕೋರೇಷನ್ ಮಾಡಿದ್ದೀವಿ.
ಇಲ್ಲಿ ಗ್ಯಾಸ್.
ನೋಡಿ, ಗ್ಯಾಸ್ ಹಚ್ತಾನೆ ಸಿಲಿಂಡ್ರು. ಬಮ್ ಅನ್ಬೇಕು ಇವಾಗ, ಡಮ್ ಅನ್ಬೇಕು. ಒಂದು ಸ್ಟವ್ ಅನ್ಸಕ್ ಬರಲ್ಲ ಇವಂಗೆ.
ಅದ ಮಧ್ಯದಾಗ ಮಾತ್ರ ಸುಮ್ಮನೆ ವಿಡಿಯೋ ಮಾಡೋದೇ ಆಯ್ತು, ಒಂದು ವಿಡಿಯೋ ಅಪ್ಲೋಡೇ ಮಾಡಲ್ಲ.
ಅನ್ಸ್ಬಿಟ್ಟ ಅನ್ಸ್ಬಿಟ್ಟ. ಹಾಂ, ಏನು ಮಾಡೋದು, ಒಂದು ಒಳ್ಳೆ ಟೈಮ್ ಬರಲಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವನು ಮಶ್ರೂಮ್ ಕಟ್ ಮಾಡೋ ಶೈಲಿ ನೋಡಿ. ಅಡುಗೆ ಮನೆ ಲೈಟ್ ಅಂತ ಒಂಚೂರು ಹಾಕ್ಕೊಡ್ತೀನಿ.
ನಿಲ್ಸ್ಕೊಂಡು ಯಾರೋ ಫ್ರೆಂಡ್ ಜೊತೆ ಮಾತಾಡ್ತಾರೆ.
ನೀವೇನು ಮಾಡ್ತಾ ಇದ್ದೀರಾ?
ಯಾಕೋ ಕೇಕ್
ಶುಂಠಿ ಕಟ್ ಮಾಡ್ತಾ ಇದ್ದಾರೆ ಇವ್ರು, ಶುಂಠಿ ತೊಳಿತಾ ಇದ್ದಾರೆ.
ಎಲ್ಲ ಈ ಕಡೆ ಬಾ, ಪಾತ್ರೆ ತೊಳೆಯಕ್ ಹೋಯ್ತಾರೆ.
ಇವ್ರು ಪಾತ್ರೆ ತೊಳೆಯಕ್ಕೆ ಹೋಗ್ತಾ ಇದ್ದಾರೆ.
ಎಲ್ಲ ಸರಿ ಬಾಬಾ.
ಓಕೆ ಫ್ರೆಂಡ್ಸ್, ಇವತ್ತು ಇಷ್ಟೇ. ಟಾಟಾ ಬಾಯ್. ಇಲ್ಲ ನಿಮ್ಗೆ ಅನ್ಸ್ತಾ ಇರ್ಬೋದು ಯಾರು ಈ ವಿಡಿಯೋ ಮಾಡ್ತಾ ಇರೋದಂತ. ಈ ವಿಡಿಯೋ ಮಾಡ್ತಾ ಇರೋದು ನಾನೇ. ನೋಡಿ ಹೆಂಗಿದೆ, ಚೆನ್ನಾಗಿದ್ದೀನಾ ನೋಡಿ. ಪಾತ್ರೆ ಅದು ಏನು ಕೆಲಸ ಕೊಡ್ತಾರೆ.
ಯೋ ಕೊಡ ಇಲ್ಲಿ ಇಲ್ಲಿಂದ.
ಏ, ಗಾಳಿಗೆ ಆಫ್ ಆಗ್ಬಿಡುತ್ತೆ ಸ್ಟವ್.
ಏ ಕೊಡ.
ಈ ವಿಡಿಯೋ ಮಾಡ್ತಾ ಇರೋದೇ ನಾನು. ನೋಡಿ ಕೆಲಸ ಕೊಡ್ತಾರೆ. ಮಾಡೋದು 2 ಕೆಜಿ ಬಿರಿಯಾನಿಗೆ ಎಷ್ಟು ಕೆಲಸ ಕೊಡ್ತಾರೆ.
ಇಕ್ಕಿಕೊ ಹಂಗೆ ಎಲ್ಲಾರು ಮಾಡ್ಕೊಂಡು.
ಚೂಡಿದಾರ್ನ ಎತ್ತಿ ಕಟ್ಟವ್ರು ಇವರು.
ಗಲೀಜಾಗುತ್ತೆ ಅಂತ.
ನೋಡಿ, ಚೂಡಿದಾರ್ನ ಸೀರೆ ಅನ್ಕೊಂಡು ಲಂಗ ಸಿಗಿಸ್ಕೊಳ್ಳೋದನ್ನ ಪ್ಯಾಂಟ್ ಸಿಗಿಸ್ತವ್ರೆ. ಎಂತ ಜನ ಇವ್ರು ನೋಡಿ. ಇವರು ಸೀರೆನೇ ಲಂಗ ಬ್ಲೌಸ್ ತರ ಹೊಲ್ದಿಬಿಟ್ಟವ್ರೆ. ಇದಿಷ್ಟು birthday celebration behind the scene. Birthday party ಮಾಡೋಕ್ಕೆ ತಯಾರಿ ನಡೀತಾ ಇರೋದು. Making of birthday party.
ಎಲ್ಲ ಮುಗಿದ್ಮೇಲೆ
Mushroom cut ಮಾಡ್ತಾರೆ ಸ್ಟೈಲ್
ಇಲ್ಲ, ಮೊಸರು ತರಿಸಿದ್ಯಾ?
ನೋಡಿ ಬಾಸು.
ಮೊಸರು ಮಜ್ಜಿಗೆ
ಹೇಳಿ ಸರ್, ನಿಮ್ಮ ಅಭಿಪ್ರಾಯವೇನು ಇದ್ರ ಬಗ್ಗೆ? ಬರ್ತಡೇ ಮಾಡೋದ್ರ ಬಗ್ಗೆ ಅಭಿಪ್ರಾಯವೇನು ನಿಮ್ಮದು ಹೇಳಿ. ಇವ್ರು ಯಾಕೋ ಸಂತೋಷ ಪಡ್ತಾವ್ರೆ.
ಸಂಕೋಚ. ಇಷ್ಟೊತ್ತು ವಿಡಿಯೋ ರೆಕಾರ್ಡ್ ಆಗಿದೆಯಾ ಇಲ್ವಾ ಅನ್ನೋದು ಆಮೇಲೆ ಚೆಕ್ ಮಾಡೋಣ.
ಅತ್ತೆಗೆ ಪ್ಲೇಟ್ ಹಾಕು.
ಸದ್ಯಕ್ಕೆ ಈ ಅವತಾರ ನೋಡಿ.
ಡ್ರೆಸ್ ಎಲ್ಲ ಗಲೀಜಾಗುತ್ತೆ ಅಂದ್ರೆ.
ಎಷ್ಟು ಚೆನ್ನಾಗಿರೋ ಡ್ರೆಸ್ ಹಾಕೊಂಡು ಅದಕ್ಕೆ ಅವಮಾನ ಮಾಡ್ತಾರೆ ಇವರು.
ಅವ ಅದು ಅನಿಸ್ತಲ್ಲ ಆಯ್ತು.
ನೋಡಿ ಈ ಬಾಸು. ಹೇಳಿ ಸರ್, ಈ ಬರ್ತ್ಡೇ ಫಂಕ್ಷನ್ ನಿಮ್ಮ ಅಭಿಪ್ರಾಯವೇನು?
ಇದು ನಮ್ಮ ಅಪ್ಪದ ಟೀ ಶರ್ಟ್.
ಇದರ ಅಭಿಪ್ರಾಯ ಏನು ಹೇಳಿ ಸ್ವಲ್ಪ.
ಇದಕ್ಕೆಲ್ಲ ಕಾಸು ಕೊಟ್ಟಿದ್ದಾನೆ.
ಹೌದಾ, ಅದಕ್ಕೆ ಹಿಂಗೆ ಕೂತಿದ್ದೀರಾ? ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ದೇವ್ರ ಆಶೀರ್ವಾದ ಯಾವಾಗಲಿರಲಿ. ಇದೇ ಥರ ಮಾಡ್ತಾ ಇರಿ ಒಳ್ಳೆ ಕೆಲಸ.
ನೋಡಿ ಫ್ರೆಂಡ್ಸ್, ನನ್ನ ತಾಯಿ ನನ್ನ ದೇವ್ರು ದೊಡ್ಡ ದೇವರು.
ಓ ಕೇಳಿಸ್ಕೊಂಡ ಫ್ರೆಂಡ್ಸ್, ನೋಡಿ ಸಾಕು.
ಫ್ರೆಂಡ್ಸ್, ಮೈ ಬಾಯಿ ನಿಮಿಷ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನನಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ 2 ದಿವಸದಿಂದ.
ಏನು ದ್ರೋಹ ಮಾಡ?
ಚಾಲೆಂಜಸ್ದು ಮಸಾಲೆ ಪುರಿ ಕೊಡ್ತೀನಿ ಅಂದಿದ್ದು, ಇನ್ನೂ ಕೊಡ್ಸಿಲ್ಲ. ಆದ್ರೆ ಏನ್ ಮಾಡೋಣ ಫ್ರೆಂಡ್ಸ್?
ಅವತ್ತು 2 ದಿವಸದಿಂದ ಅವ್ನು ಊಟನೂ ಮಾಡ್ತಾ ಇಲ್ಲ, ತಿಂಡಿನೂ ತಿಂತಾ ಇಲ್ಲ.
ನೋಡಿ ಫ್ರೆಂಡ್ಸ್, 5 ಕೆಜಿ ಎಣ್ಣೆ ಖಾಲಿ ಮಾಡಕ್ ಬಂದ ಮನೆಗೆ.
2 ದಿವಸದಿಂದ ಊಟ
ಅನ್ನ ಅಲ್ಲಿ ಮಾಡು, ತೋರ್ಸು ಹೆಂಗ್ ಮಾಡಿದ್ದೆ.
ನೋಡಿ ಫ್ರೆಂಡ್ಸ್, ಅವರು ನಂಬರ್ 1 ಕಂಜೂಸ್ ಲೇಡಿ ಅವರು.
ಕಾಫಿ ತಿಂಡಿ ಏನು ನೋಡಿ. 3 ಕೆಜಿ ಬಿರಿಯಾನಿ ಮಾಡೋಕ್ಕೆ ಎಷ್ಟು ಕೆಜಿ ಎಣ್ಣೆ ಹಾಕ್ತೀರಾ? 3.
ಕೆಜಿ ಅಲ್ಲ, ಲೀಟ್ರು.
ಇವರು ಒಂದು ಅಂದಾಜುಲಿ ಮಾಡ್ತಾರೆ ಫ್ರೆಂಡ್ಸ್.
ಚಿಕ್ಕಮ್ಮ ಗಲೀಜು.
ಗಲೀಜೆಲ್ಲ ಇಲ್ಲಿ ಟೇಸ್ಟ್ ಬರುತ್ತೆ.
ಇದು ಶುಂಠಿ ಇದು ನೋಡಿ ಅಂತ. ಅದೇನು ಅಂತ ಶುಂಠಿ ಶುಂಠಿದು ಹಾಕು ಎತ್ಕೊಳ್ಳೋದಂತ
ಹಂಗೆ ಕೈಯಾಕಿಟ್ಕೋ.
3 ಕೆಜಿಗೆ ಎಷ್ಟು ಕೆಜಿ ಎಣ್ಣೆ ಹಾಕ್ತೀರಾ? ಸ್ವಲ್ಪ ನಮ್ಮ ಆಡಿಯನ್ಸ್ ಕೇಳ್ತೀರಾ?
ನೋಡು. ಸಾಕು. ನಾವೊಂದು ಅರ್ಧ ಕೆಜಿ, 1/4 ಕೆಜಿ, 4 ಕೆಜಿ.
ಇವರಿಬ್ರು ಕಾಂಪಿಟೇಷನ್ ಅಲ್ಲಿ ಮಾಡ್ತಾವ್ರೆ.
ಇದು ಬ್ಯಾಲೆನ್ಸ್ ತಿಂತಾರೆ.
ಇಲ್ಲ ಇವರು ಸಂದಲೋ ಸಂಧ್ಯಾ ಅನ್ಬಿಟ್ಟು
ಅವರು ಮೊನಾಲಿಸಾ ಅವ್ರ ಅಮ್ಮ ಎಷ್ಟು ಬೆಳಕಿದ್ದಾರೆ ನೋಡಿ.
ಫ್ರಿಜ್ಜಲ್ಲಿ ಹಾಲಿನ ಇಟ್ಕೊಂಡು ತಿಂತಾವ್ರೆ ಗ್ಯಾಪಲ್ಲಿ.
ಅಯ್ಯೋ
ಏನ್ ನುಗ್ಗಿ ನುಗ್ಗಿ ಬರ್ತಾರೆ ನೋಡಿ ಫ್ರೆಂಡ್ಸ್.
ಏ ಒಳಗೆ ಹೋಗು.
ಕಾಲ್ಧೂಳಾಗಿ ಹೊಟ್ಟೆ ನೋವು ಬರೋದಂತೂ ಗ್ಯಾರಂಟಿ. ತಿಂದವರು ಗೊತ್ತಾಗ್ಬಿಡ್ತು ನನಗೆ. ಇವನು ಅವಾಗಿಂದ ಪೂಜೆ ಮಾಡ್ತಾನೆ ಅವನೇ ಫ್ರೆಂಡ್ಸ್, ಏನು ಮಾಡ್ತಾನೋ ಗೊತ್ತಿಲ್ಲ.
ನಾನು ಹಾಕ್ಲಾ ಚಿಕ್ಕಮ್ಮ? ಏನದು
ಇಲ್ಲ, ಕಸ್ತೂರಿ ಮೆಥಿ ಕಣೆ. ಸಾಕಲ್ವಾ?
ಇದಾಕ್ಬೇಕಾ? ಎಷ್ಟಾಗಿದೆ?
ಕಸ್ತೂರಿ ಮೇಥಿ ನಮ್ಮನೇಲೂ ಇಲ್ಲ, ಪ್ಲೀಸ್ ಖಾಲಿಯಾಗಿದೆ.
ಬಿಡು.
ಇದೆಯಮ್ಮ? ಇದೆಯಂತ ನಮ್ಮಮ್ಮ ಹೇಳಿದ್ರು.
ಸಾಕ, ಇನ್ನು ಹಾಕ್ಲಾ?
ನೋಡಿ ನೋಡಿ ಇವ್ರು ಉಗ್ಗಿತಾವ್ರೆ ಫ್ರೆಂಡ್ಸ್.
ಏ ಬಕ್ಕಿ ಹೋಗಿ
ನೋಡಿ.
ಏನು
ಕಸ್ತೂರಿ ಮೆಥಿ.
ಸೊ ಏನು ಏನ ಇದು, ಏನು ಐಟಮ್?
ಕಸ್ತೂರಿ ಮೆಥಿ.
ಏ
ಏ ಇರೋ ಒಂದು ನಿಮಿಷ, ಏನೇ ಅನ್ನೋದು ಇದಕ್ಕೆ?
ತೋರ್ಸು ಕಸ್ತೂರಿ ಮೆಂತಿ.
ಹಾ, ಪಲಾವ್ ಒಗ್ಗರಣೆ ಐಟಮ್ಸ್.
ಪಲಾವ್ ಐಟಮ್ಗಳು, ಪಲಾವ್ ಒಗ್ಗರಣೆ ಐಟಮ್ಸ್ ಎಲ್ಲ ಹಾಕ್ತಾ ಇದ್ದಾರೆ ಇವಾಗ ಒಗ್ಗರಣೆಗೆ.
ಕಸ್ತೂರಿ ಮೆಂತಿ ತೋರ್ಸು.
ಅದು ಅದೇ ಸೊಪ್ಪು ಸುಮ್ಮನೆ ಎಲ್ಲ ಹಾಕ್ಬೇಡಂಗೆ
ಸೊಪ್ಪು ಥರ ಇರುತ್ತಲ್ಲ. ಒಂದು ಮಶ್ರೂಮ್ ಪಲಾವ್ ಮಾಡಕ್ಕೆ ಎಷ್ಟು ಗಲಾಟೆ ನೋಡಿ ಫ್ರೆಂಡ್ಸ್.
ಮಮ್ಮಿ ಅದೇ.
ಅಂತ.
ಹಾ
ಹಾ, ಹಾಕು.
ಏ ಇರಿ ಇರಿ, ಈರುಳ್ಳಿ ಹಾಕ್ಬೇಕು, ಇರ್ಲಿ ಮಾಡಿ. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಜಾದು ನಡೆಯುತ್ತೆ.
ಇವಾಗ ಏನಕ್ಕೆ ಹಾಕ್ತಾ ಇದ್ಯಾ?
ಇವತ್ತು ಮಶ್ರೂಮ್ ಪಲಾವ್ ಆಗಲ್ಲ, ಅದಾಗದೆ ಬೇರೆದು. ನನಗೆ ಗೊತ್ತಾಗೋಯ್ತು ಫ್ರೆಂಡ್ಸ್, ಗೊತ್ತಾಗೋಯ್ತು ನನಗೆ, ರಿಸಲ್ಟ್ ಗೊತ್ತಾಗ್ಬಿಡ್ತು. ಇದು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನನಗೆ ಇದು ಏನದು ಚಿಂದಿ ಮಶ್ರೂಮ್ ಪಲಾವ್ ಮಿಕ್ಸು. ಮತ್ತಿನ್ನೇನು ಫ್ರೆಂಡ್ಸ್ ಸಮಾಚಾರ?
ನೀನ್ ಯಾಕೆ ಚಿಕ್ಕಮ್ಮ ತರ ಬುಸ್ಕೊತಾ ಇದೆಯಾ?
ಮಾತಾಡಿ ಮಾತಾಡಿ ಬಿಟ್ಬಿಡ್ತಾ ಇದೀನಿ ನೋಡಿ. ಪಲಾವ್ ಐಟಮ್ಸು ಒಗ್ಗರಣೆ ಐಟಮ್ಸ್ ಎಲ್ಲ ಹಾಕಿದ್ಮೇಲೆ ಈರುಳ್ಳಿ ಹಾಕ್ಬೇಕು, ಫ್ರೈ ಮಾಡ್ಬೇಕು ಚೆನ್ನಾಗಿ. ಇನ್ನೊಬ್ರು ಬಂದು ಇಲ್ಲಿ ತುಪ್ಪ ಹಾಕ್ಬೇಕು. ಇವರು ತುಪ್ಪ ಅವಾಗಲೇ ಹಾಕ್ಬೇಕಾಗಿತ್ತು ಆಕ್ಚುಲಿ. ನಮ್ಮಮ್ಮ ತುಪ್ಪ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಅವ್ರು ಆಚೆ ಕಳಿಸ್ಬಿಟ್ಟು ಇವಾಗ ತುಪ್ಪ ಹಾಕ್ತಾರೆ ಫ್ರೆಂಡ್ಸ್.
ಈ ಜೋರಾಗಿಲ್ಲ ಅಮ್ಮ.
ಇದು ಓಪನ್ ಸೀಕ್ರೆಟ್, ಇದು ಓಪನ್ ಸೀಕ್ರೆಟ್. ನಮ್ಮಮ್ಮ ತುಪ್ಪ ತಿನ್ನಲ್ಲ ಆಕ್ಚುಲಿ.
ಆಮೇಲೆ ಮಿಕ್ಸ್ ಮಾಡ್ಬೇಕಾದ್ರೆ ಇದನ್ನ ಹಾಕಿದ್ರೆ ಟೇಸ್ಟ್ ಸಿಕ್ಕಲ್ಲ, ಒಗ್ಗರಣೆಗೆ ಹಾಕ್ಬೇಕು.
ಎಣ್ಣೆ ಹಾಕಿದ್ಮೇಲೆ ತುಪ್ಪನೂ ಹಾಕ್ಬೇಕು. ನಮ್ಮಮ್ಮ ಇದ್ರಲ್ಲ, ಅದಕ್ಕೋಸ್ಕರ ಅವ್ರು ಹಾಕಿಲ್ಲ ತುಪ್ಪ. ಇವಾಗ ಹಾಕ್ಬಿಟ್ರು, ಇವಾಗ ಫ್ರೈ ಮಾಡ್ತಾರೆ.
ನಮ್ಮ ಬಾಹುಬಲಿ ಪಾರ್ಟಿ ಬರ್ತಾ ಇದ್ದಾರೆ.
ಇವಾಗ ನೋಡಿ ಮನೆ ಯಜಮಾನ ನೀರು ಎತ್ಕೊಂಡ್ ಬರ್ತಾರೆ. ಬಾಹುಬಲಿ ಪ್ರಭಾಸ್ ಮಹಾಸೇನಾ ಮಿನರಲ್ ವಾಟರ್, ಮಿನರಲ್ ವಾಟರ್ ತಂದ್ರು. ನೆಕ್ಸ್ಟ್ ಬನ್ನಿ ನೋಡಿ, ನೆಕ್ಸ್ಟ್ ನೆಕ್ಸ್ಟ್. ಹೌದಾ, ತಗೊಬನ್ನಿ, ಏನಾಗುತ್ತೆ?
ಯಾರು?
ನಾವು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದೀವಿ ನೋಡಿ. ಮಶ್ರೂಮ್ ಇವಾಗ ಇವ್ರು ನೋಡಿ ಎಲ್ಲ ಹೊರಗಡೆ ಹೋಯ್ತವ್ರೆ ಕುಡಿಬೇಕು ಅಂತ. ಕುಡಿಯೋದಕ್ಕೆ ಹೊರಡ್ತಾ ಇರೋದು, ಅವ್ರ ಮಿಸ್ಸಸ್ ಬಿಡ್ತಾ ಇಲ್ಲ ಹೋಗೋದಕ್ಕೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ನೈಸ್ ಮಾಡ್ತಾರೆ ಅವ್ರ ಮಿಸ್ಸಸ್ಗೆ ನೋಡಿ ಹೆಂಗ್ ನೈಸ್ ಮಾಡ್ತಾರೆ. ಹಾ, ನೈಸ್ ಮಾಡಿ, ಗೊತ್ತಾಯ್ತು ಗೊತ್ತಾಯ್ತು.
ಓ, ಇಲ್ಲ ತಿರ್ಸಿ ನೋಡೋಣ, ಇದನ್ನ ಬಿಡೋಣ ಆಚೆ.
ನೋಡಿ ನೈಸ್ ಮಾಡ್ಕೊಂಡು ಹೋಗ್ಬಿಟ್ರು, ಸಾಧನೆ ಮಾಡ್ಬಿಟ್ರು. ನೆಕ್ಸ್ಟ್ ಬನ್ನಿ, ಅರ್ಶಿನ ಹಾಕಿದ್ರು.
ಮಸಾಲೆ ಎತ್ಕೊಂಡು ತಿರ್ಸ್ತೀನಿ.
ಏನಕ್ಕೆ ಹೇಳಿದ್ರೆ ಅಷ್ಟ ಹಾಕೋದು, ಅಷ್ಟ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ.
ಹೌದಾ, ರುಚಿ. ಇವ್ರು ಯಾಕೆ ಅಡ್ಡ ಬರ್ತೀರಾ ನೀವು?
ನಾವೀಗ ತಿರ್ಸಕ್ಕೆ ನೋಡಿ.
ಈರುಳ್ಳಿ ಒಗ್ಗರಣೆ ಮಾಡ್ಬೇಕಾದ್ರೆ ಅರ್ಶಿನ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಅಂತ.
ಉಪ್ಪೇ ಇಲ್ಲ.
ಇಲ್ಲ ನೀವು ಇದು ಒಂದು ಮನೆ
ನನ್ ಕೈ ಹಾಕಿದ್ರೆ ಉಪ್ಪೇ ಇಲ್ಲ.
ನೋಡಿ. ಇವರು ಈ ತರ ಇವರು ಸಂಸಾರ ಮಾಡೋದು ಫ್ರೆಂಡ್ಸ್. ಏನ್ ಮಾಡೋದು ಇವ್ರಿಬ್ರು ನೋಡಿ ಹೆಂಗ್ ತಿಂತವ್ರೆ. ಹೊಸ ಪ್ಯಾಕೆಟ್ ಇವಾಗ ಓಪನ್ ಮಾಡ್ತಾವ್ರೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಂದಿದೆ ಅಷ್ಟು. ನೋಡಿ ಫ್ರೆಂಡ್ಸ್,
ಫ್ರೈ ಮಾಡು, ಫ್ರೈ ಮಾಡು. ಉಪ್ಪು ಹಾಕ್ತವ್ರೆ ನೋಡಿ ನಮ್ಮ ಅನಿತಾ ಮೇಡಮ್ ಅವರು. ಯಾವುದೇ ಅಡುಗೆಗೆ ಅಷ್ಟೇ ನೀವು ಒಗ್ಗರಣೆ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ಇದು ಎಲ್ಲರಿಗೂ ಗೊತ್ತಿರೋ ಒಂದು ಟ್ರಿಕ್ಸೇ, ಆದ್ರೆ ಇರ್ಲಿ ಅಂದ್ಬಿಟ್ಟು ಹೇಳ್ತಾ ಇದೀನಿ ನೋಡಿ. ಇವಾಗ ಸದ್ಯಕ್ಕೆ ಸ್ಟವ್ ಉರಿ ಕಮ್ಮಿ ಮಾಡಿದ್ರು. ಯಾಕೆ ಉರಿ ಕಮ್ಮಿ ಮಾಡಿದ್ದು? ಹೌದಾ, ಇವಾಗ ಇದು ಬಟಾಣಿ ಹಾಕ್ಬೇಕಲ್ವಾ?
ಬಟಾಣಿ ಸಿದ್ದೋದು ಒಂದು 5 ನಿಮಿಷ.
ಸ್ವಲ್ಪ ಬೇಗ ಬೇಗ ಮಾಡಬೇಕು.
ಕ್ಯಾಪ್ಸಿಕಮ್ ಎಷ್ಟು ಕಟ್ ಮಾಡ್ತಾವ್ ನೋಡು.
ಕ್ಯಾಪ್ಸಿಕಮ್ ಏನಕ್ಕೆ ಆಮೇಲೆ ಹಾಕ್ಬೋದಲ್ಲ, ಇವಾಗಲೇ ಹಾಕ್ತಾ ಇರುತ್ತೆ ಫ್ರೆಂಡ್ಸ್ ಇವರು.
ಬೇಡ, ಇವಾಗ ಹಾಕು.
ಏನಕ್ಕೆ ಅದು ಇಷ್ಟಿಷ್ಟು ಹಾಕೋರು ನೋಡಿ.
ನೋಡಿ ಫ್ರೆಂಡ್ಸ್,
ಅದು ಹೆಂಗ್ ಬೇಕಾದ್ರೂ ನಿಮ್ಗೆ ಇಷ್ಟ ಬಂದಾಗ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ಕ್ಯಾಪ್ಸಿಕಮ್ ಹಾಕೋರೆ, ಉದ್ದುದ್ದು ಕಟ್ ಮಾಡೋರೆ, ನಿಮ್ಗೆ ಯಾವ ಸ್ಟೈಲಲ್ಲಿ ಬೇಕೋ ಆ ಥರ ನೀವು ಕಟ್ ಮಾಡ್ಕೊಬೋದು.
ಅದಕ್ಕೆ ಎಣ್ಣೆ
ನೆಕ್ಸ್ಟ್ ಇವಾಗ ಚೆಕ್ ಮಾಡ್ತಾ ಇದಾರೆ ಕ್ಯಾಪ್ಸಿಕಮ್ ಎಲ್ಲ ಬಂದಿದ್ಯಾ ಅಂತ. ಬಟ್ ಅದು ಅರ್ಧ ಬಂದ್ರು ಸಾಕು ಫ್ರೆಂಡ್ಸ್, ಬೇಗ ಅದು ಇದಾಗ್ಬಿಡುತ್ತೆ. ನೆಕ್ಸ್ಟ್ ಟೊಮೊಟೊ ಹಣ್ಣು ರೆಡಿಯಾಗಿ ಇಟ್ಕೊಂಡಿದ್ದಾರೆ.
ಕೊಡ್ಸಿಕ.
ನನ್ನ ಐಲೈನರ್ ಎಲ್ಲ ಹೋಯ್ತೈತೆ ಘಾಟಿಗೆ.
ಇವ್ರ ಮೇಕಪ್ ಎಲ್ಲ ಹಾಳಾಗಿದೆ ಅಂತ ನೋಡಿ.
ಮೇಕಪ್ ಎಲ್ಲ ಘಾಟಿಗೆ ಕಣ್ಣಲ್ಲಿ.
ಓಕೆ, ಟೊಮೊಟೊ ಹಣ್ಣು ಹಾಕ್ತಾ ಇದಾರೆ. ಅಡುಗೆ ಮಾಡೋರ್ ಕತೆ ಎಲ್ಲ ಇಷ್ಟ ಬಿಡಿ, ನೀವೇನ್ ಮಾಡ್ಬೇಕು? ಇಲ್ಲ ನೋಡಿ, ಬಟಾಣಿ ಬಟಾಣಿ ಹಾಕ್ಲಾ ಬೇಡ ಅಂತ ಹಾಕ್ತಾ ಇದಾರೆ. ಬಟ್ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ನೀವು ಬಟಾಣಿ ಹಾಕೊಳ್ಳೋದು ಒಳ್ಳೇದು.
ಹೋಗ್ತಾರೆ ಆಗೋ ದೇವ್ರು ಹಂಗೆ.
ಹಾ, ಬಟಾಣಿ ಸ್ವಲ್ಪ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ ನನ್ನ ಪ್ರಕಾರ.
ನಾನು ಇಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ ಯಾರೋ ಒಂದು.
ಬ್ರೋ ಸಿಕ್ಕಾಕೊಂಡಿದ್ದೀನಿ ಬ್ರೋ ಅಂತ ಇಲ್ಲಿ ಒಬ್ರು ಅಳ್ತಾವ್ರೆ ನೋಡಿ ಅವರು. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮಾಟೊನಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಅಂಶ ಬಿಟ್ಕೊಬೇಕು. ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ.
ನೋಡಿ ಫ್ರೆಂಡ್ಸ್, ಇಲ್ಲಿ
ಅದೆಲ್ಲ ನಿಮಗೆ ಯಾವ ಸೈಜಲ್ಲಿ ಬೇಕೋ ಯಾವ ಡಿಸೈನಲ್ಲಿ ಬೇಕೋ ನೀವು ಕಟ್ ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಇವ್ರು ಇದರಲ್ಲಿ ಉದ್ದುದ್ದು ಕಟ್ ಮಾಡಿದ್ದಾರೆ. ಒಂದು 30 ಜನಕ್ಕೆ ಆಗೋಷ್ಟು ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಬರ್ತಡೇ ಬೇಬಿ ಇವನೇ ನೋಡಿ, ಇವನು ಬರ್ತಡೇ ಮಾಡೋದಕ್ಕೋಸ್ಕರ ಇಷ್ಟೊಂದೆಲ್ಲ ಮಾಡ್ತಾ ಇದೀವಿ ಮನೇಲೆ, ನಾವೇ ಮಾಡ್ತಾ ಇದೀವಿ ನೋಡಿ. ಎಕ್ಸ್ಟ್ರಾ ಬಟಾಣಿ ಎತ್ಕೊಂಡ್ ಬಂದಿದ್ದಾರೆ ಅವ್ರ ಹತ್ರ ಕೊಟ್ಕೊಂಡು. ಅವ್ರು ಮುಚ್ಚಿಕೊಂಡ್ಬಿಟ್ಟಿದ್ರು, ಆದ್ರೆ ಇವ್ರಲ್ಲಿ ಬಿಡ್ಬೇಕಲ್ಲ ನಾವು, ಅದಕ್ಕೆ ಎಷ್ಟು ಬಟಾಣಿ ಬೇಕೋ ಅಷ್ಟು ಬಟಾಣಿ ಎತ್ಕೊಂಡ್ ಬಂದಿದ್ದೀವಿ.
ಇದು ಯಾವಾಗ ಆಗೋದು?
ಅದು ಒಗ್ಗರಣೆಗೆ ಹಾಕ್ಬೇಕು.
ನಿಮ್ಮಮ್ಮ ಕೊಡೋದು
ಹಿಂಗ್ ಬೀಳಲ್ಲ ನೋಡ್ಬೇಕು.
ಒಂದು 50 ಗ್ರಾಮ್ ಅಷ್ಟು ಬಟಾಣಿ ತಂದಿದ್ಲು, ವಾಪಸ್ ಕಳಿಸಿ ಒಂದು ಅರ್ಧ ಕೆಜಿ ಅಷ್ಟು ಬಟಾಣಿ ತರಿಸಿದ್ದೀನಿ.
25.
ನೋಡಿ, ಕಲರ್ಫುಲ್ ಆಗಿದೆಯಲ್ಲ, ಕಲರ್ಫುಲ್ ಡಿಶಸ್ ಅಂದ್ರೆ ನಮ್ಗೆ ತುಂಬ ಇಷ್ಟ. ನೋಡಿ ಇವರೇ ಬಟಾಣಿನ ಮುಚ್ಚಿಕ್ಕಿದ್ದವರು.
ನಿಮ್ಮ ಪರ್ಸೆಲ್ಲ ನಾವು ಯಾಕೆ ನೋಡೋಣ ನೋಡಿ.
ಮಾಮ
ಇವ್ರು ಮಶ್ರೂಮ್ ಹಾಕಿದ್ರು. ಇಲ್ಲ ಇಲ್ಲ ನೋಡಿ, 100 ರೂಪಾಯಿನೂ ಸಾಲ ಕೇಳ್ತಾರೆ ಇವರೆಲ್ಲ. ಎಂತ ತಂಗಿದ್ದೀರು ನೋಡಿ. ಮಶ್ರೂಮ್ನ ತೊಳೆದು ಕಟ್ ಮಾಡಿದ್ರು, ಅದನ್ನ ಒಗ್ಗರಣೆಗೆ ಹಾಕಿದ್ದಾರೆ.
ಅಣಬೆ ಅಂತಾರೆ ಅದು.
ಒಬ್ಬೊಬ್ರು ಒಂದೊಂದ್ ಥರ ಸ್ಟೈಲಲ್ಲಿ ಮಾಡ್ತಾರೆ. ಇವ್ರು ಇವ್ರ ಸ್ಟೈಲು, ಇವ್ ಒಬ್ಬ ಗಂಗನ್ ಸ್ಟೈಲ್ ಅನ್ನೋ ಥರ
ಇಲ್ಲ ಇಲ್ಲ,
ನೋಡಿ. ತೊಳ್ಕೊಬಂದು ತೊಳ್ಕೊಬಂದು ಹಾಕ್ತಾರೆ ಮಶ್ರೂಮ್ನ.
ಅಣಬೆ ಅಂತಾರೆ ಅದು ಕನ್ನಡದಲ್ಲಿ.
ಸರಿಯಾಗಿ ಎಷ್ಟು ಕೆಜಿ ಮಶ್ರೂಮ್ ಹಾಕಿದ್ದೀರಾ ಮೇಡಮ್ ಅವರೇ?
4 ಬಾಕ್ಸ್.
1 ಕೆಜಿ ಅಷ್ಟು ಮಶ್ರೂಮ್ ಹಾಕಿದ್ದಾರೆ.
1 ಕೆಜಿ ಅಲ್ಲ, ಅರ್ಧ ಕೆಜಿ.
ಅರ್ಧ ಕೆಜಿ ಇಲ್ಲ ಮೇಡಮ್, ಒಂದು ಪ್ಯಾಕೆಟ್ 200 ಗ್ರಾಮು, 4 ಪ್ಯಾಕೆಟ್ ಅಂದ್ರೆ 800 ಗ್ರಾಮ್.
ಹೌದಾ?
ಸಾರಿ ಫ್ರೆಂಡ್ಸ್, 200 ಗ್ರಾಮ್ ಕಡಿಮೆ ಹೇಳ್ಬಿಟ್ಟು ಜಾಸ್ತಿ ಹೇಳ್ಬಿಟ್ಟಿದ್ದೀನಿ.
1 ಕೆಜಿ.
ನೀವೇ ಹಾಕೊಂಬೋದು 1 ಕೆಜಿ ಮಶ್ರೂಮು, ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಬಾಯಿ ಬಾಯಿ ಸಿಗ್ತಾ ಇರುತ್ತೆ. ಏನಾಯ್ತು ಇದೆ? ಸರ್ವೆ ಮಾಡೋರು ಬಂದಿದ್ದಾರೆ. ಕಾಣಿಸ್ತಾ ಇದೆಯಾ ನಂಬರು? ಕಾಣಿಸ್ತಾ ಇಲ್ಲ ನನಗೇನೆ, ಆ ಥರ ಅನ್ಸಿದ್ದಾರೆ.
ಹೇಳಿ ನಂಬರು.
ನೋಡಿ, ಮಶ್ರೂಮ್ ಎಲ್ಲ ಚೆನ್ನಾಗಿ ಬೈದು ನೀರು ಬಿಟ್ಕೊಂತದೆ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕಕ್ ಬಂದಿದ್ದಾರೆ. ಪುದೀನ ಕೊತ್ತಂಬರಿ ಸೊಪ್ಪು ಎರಡು ಸಣ್ಣ ಕಟ್ ಮಾಡಿ ಹಾಕೊಬೇಕು. ಶುಂಠಿ ಏನೇನು ಹಾಕಿದ್ದೀರಾ ಮಸಾಲೆ ನೀವು ಅದರಲ್ಲಿ?
ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು.
ಹಾಂ, ಎಲ್ಲ ಹಾಕಿ ಒಗ್ಗರಣೆಗೆಲ್ಲ ಹಾಕ್ತವ್ರೆ. ಗಮ್ಮಂತ ಫ್ಲೇವರ್ ಬರ್ತಾ ಇದೆ. ಇಲ್ಲಿ ಅಡುಗೆ ರೆಡಿ ಆಗ್ತಾ ಇದೆ. ಇಲ್ಲಿ ಡೆಕೋರೇಷನ್ ರೆಡಿ ಆಗಿದೆ. ಇಲ್ಲಿ ಮೊಸರು ಬಜ್ಜಿಗೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಸೆನ್ಸೇಷನ್ ಸೆನ್ಸ್ ಮಾಡ್ತಾರೆ. ಏನದ
0 2 00 1 ದೀಕ್ಷಿತ.
ಸೆನ್ಸ್ ಮಾಡ್ತಾರೆ? ಸೆನ್ಸೇಷನ್ ಏನು?
ನಾಲ್ಕು ಜನ.
ಒಟ್ಟೊಟ್ಟಿಗೆ ನಾಲ್ಕು ನಾಲ್ಕು ಕೆಲಸ ನಡೀತಾ ಇದೆ.
ಅವರು ಕಾರು. ಒಂದ್ ನಿಮಿಷ. ಇಲ್ಲ, ಬಿರಿಯಾನಿ ಕೊಡು.
ಮಾಡಿ ಬಿರಿಯಾನಿ ಪೌಡರ್ ಎಲ್ಲಿಕ್ಕಿದ್ದೀರಾ? ಬೀರುಲಾ? ಹಾಂ, ಇದು ಮಸಾಲೆ ರೆಡಿ ಮಾಡ್ಕೊಂತಾರೆ. ಏನೇನು ಮಸಾಲೆ?
ಇದು ಧನಿಯಾ ಪುಡಿ, ಇದು ಸಾಂಬಾರ್ ಪುಡಿ, ಇದು ಖಾರ ಪುಡಿ, ಇದು ಬಿರಿಯಾನಿ ಪೌಡರ್ ಪುಡಿ, ಇದು ಗರಂ ಮಸಾಲ.
ಓಕೆ. ಹ್ಞೂ ಹ್ಞೂ ನೆಕ್ಸ್ಟು ಇನ್ನೊಂದು ಸ್ವಲ್ಪ ಹಾಕೊಂತವ್ರೆ.
ಗರಂ ಮಸಾಲೆ ಇನ್ನೂ ಹಾಕಬೇಕು.
ಅಳತೆ
ಅಳತೆ ಏನಿಲ್ಲ ನಮ್ದು. ಇಲ್ಲ ತೋರಿಸಲಿ, ಏನಿದ್ರು ಕಣ್ಣು ಅಳತೆ, ಅಂದಾಜು ಅಳತೆ.
ಎಲ್ಲ ಅಂದಾಜು. ಏನೋ ಟೇಬಲ್ ಸ್ಪೂನು ಆ ಥರ ಈ ಥರ ಎಲ್ಲ ಏನಿಲ್ಲ, ಕಣ್ಣು ಅಳತೆ ಅಂದಾಜು ಒಂದು ಅಪ್ರಾಕ್ಸಿಮೇಟ್ ಅಲ್ಲಿ ಹಾಕ್ತಾರೆ.
ಏನಿಲ್ಲ ಅಂದ್ರೆ ಅಳತೆ. ಆಮೇಲೆ ಕಮ್ಮಿ ಆದ್ರೆ ಬೇಕಾದ್ರೆ ಹಾಕೊಳ್ಳೋದು.
ನೋಡಿ, ಹಾಕಿ
ಬತ್ತಾಳೆ ನೋಡ್ಸಕ ಅಲ್ಲಿ ಬತ್ತಾಳೆ ಅಂತ ಕೂತೀನಿ, ಅದು ಕಟ್ ಮಾಡಕ್ಕೆ ಸರಿ ಆಯ್ತದ.
ನೋಡಿ, ಮಸಾಲೆ ಪೌಡ್ರ್ ಎಲ್ಲ ಹಾಕಿದ್ದಾಯ್ತು. ಇವಾಗ ಒಂದು ಸ್ವಲ್ಪ ತಿರ್ಸ್ಕೊಬೇಕು. ನೋಡಿ, ಮಸಾಲೆ ಪೌಡ್ರ್ ಎಲ್ಲ ಹಾಕಿದ್ಮೇಲೆ ಇವಾಗ ಮೊಸರು ಹಾಕ್ತಾವ್ರೆ. ಎಷ್ಟು ಹಾಕ್ತಾ ಇದೀರಾ ಮೊಸರು?
ಕಾಲಿಟ್ಟು ಜಾಸ್ತಿ ಅಲ್ವಾ, ಕಾಲಿಟ್ಟು ಬೇಕು.
ಇವರು ಮೊಸರು ಹಾಕಿದ್ರು. ಇವರು ಬರ್ತಾರೆ ಬಾಯ್, ಅವ್ರ ಫ್ರೆಂಡ್ಸಿಗೆ ಫೋನ್ ಮಾಡಿ ಕರೀತಾವ್ರೆ. ನಮ್ಮಮ್ಮ ಇಲ್ಲ, ಅದಕ್ಕೆ ಮೊಸರು ಇವಾಗ ಹಾಕ್ಕೊಡ್ತಿದಾರೆ. ಇವ್ರು ಇದನ್ನ ಅಲ್ಲಾಡ್ಸಿ ಅಲ್ಲಾಡ್ಸಿ ಚಟ್ನಿ ಮಾಡ್ತಾರೆ. ನೋಡಿ, ಮಹಾನ್ ಬಾವ್ರು ಇಬ್ರು ಕೂತವ್ರೆ ಇಲ್ಲಿ. ಒಂಚೂರು ಗೊಜ್ಜಂತ ಹಾಕಿ ಸರ್, ಟೇಸ್ಟ್ ಮಾಡ್ತಾರಂತೆ.
ಲೊಚ್ಚ ಬೇಡ, ಸುಮ್ಮನೆ ಅನ್ಸು.
ಲೊಚ್ಚಿ ಲೊಚ್ಚಿ ಲೊಚ್ಚಿ, ಏಯ್ ಹಾಕೋ ಒಂಚೂರು ಸರಿಯಾಗಿ ಹಾಕೋಲಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಟೇಸ್ಟ್ ಆಗ್ತಾನೆ, ಕೈಯೇ ಬರ್ತಾ ಇಲ್ಲ ಅವ್ನಿಗೆ. ಬರೀ ಗೊಜ್ಜೆ ಹಾಕೋನೆ.
ಹಾಕೋಗು.
ಇವ್ರು ಮೇಕಪ್ ಮಾಡ್ಕೊಳಕ್ ಪ್ಲಾನ್ ಮಾಡ್ತಾರೆ.
ಟೇಸ್ಟ್ ಮಾಡ್ಬೇಕು ಬೇಡ.
ಟೇಸ್ಟ್ ಮಾಡೋಕ್ಕೆ ಟೇಸ್ಟಿಂಗ್ ಮಾಸ್ಟರ್ ಕೂತಾರೆ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತಾ? ಹ್ಞೂ ಹ್ಞೂ ಅಂತೆ. ಇವಾಗ ಇವ್ರು ನೋಡಿದ್ರೆ ಸಮಾಧಾನ, ಅಡುಗೆ ಮಾಡೋರು ನೋಡಿದ್ರೆ ಸಮಾಧಾನ. ಇಕ್ಕಕ್ಕೆ ಮುಂಚೆನೇ ಕರೆಕ್ಟ್ ಆಗಿದೆ ಅಂದ್ಬಿಟ್ಲು.
ಅಲ್ಲ, ಅವನು ಉಪವಾಸ ಸರಿ ಹೋಗುತ್ತೆ ಅಂತ ಹೇಳಿದ್ರು.
ನೀರು ಹಾಕ್ಬಿಟ್ರು. ಇವರು ಓಪನ್ ಪ್ಯಾನಲ್ ಮಾಡ್ತಾ ಇದ್ದಾರೆ. ಕುಕ್ಕರಲ್ಲೂ ಮಾಡ್ಬೋದು, ಓಪನ್ ಪ್ಯಾನಲ್ಲೂ ಮಾಡ್ಬೋದು.
ಇದ್ರ ಬದಲು ಚಿಕನ್ ಪೀಸ್ ಹಾಕಿದ್ರೆ ಬಿರಿಯಾನಿ.
ಇವನು ಚಿಕನ್ ಹುಚ್ಚ, ಇವನು ಇವರಿಬ್ರು ಚಿಕನ್ ಹುಚ್ಚ ಹುಚ್ಚರು. ನೀರು ಅಳತೆ ಹಾಕ್ತಾವ್ರೆ.
ಇದ್ರಲ್ಲಿ 1.5 ಪಾತ್ರೆ ಹಾಕಿರೋದು ಅಕ್ಕಿ. ಸೊ ನೀರು 3, 3.5 ಹಾಕಿದ್ರೆ
ತಿನ್ನಪ್ಪ, ನೀನು ತಿನ್ನು, ನೀನು ತಿನ್ನು, ಚೆನ್ನಾಗಿರು. ಇಲ್ಲ ತಿನ್ನು.
ನಂಗೊಂದು ಕೊಡು.
ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ. ಹ್ಞೂ, ತಟ್ಟೆ ಮುಚ್ಚ್ರಿ, ಬೇಗ ಬೇಯುತ್ತೆ.
ನೋಡಿ ಫ್ರೆಂಡ್ಸ್, ಇವ್ರನ್ನ ಚೈನಾಯಿಂದ ಕರೆಸಿರೋದು.
ಚೈನೀಸ್ ಕುಕ್ಕನು.
ನೋಡಿ ಫ್ರೆಂಡ್ಸ್, ಎಷ್ಟು ಬೆಳಕಿದ್ದಾರೆ, ದೃಷ್ಟಿಗೊಂಬೆ.
ಗೊಂಬೆ ಅನ್ನೋ ದೃಷ್ಟಿ ಯಾಕಂತೀಯ?
ಆ ತೋಟಕ್ಕೆಲ್ಲ ಹಂಗೆ ಎಲ್ಲ ಹಾಕೋದು, ಓವರ್ ಮೇಕಪ್ಪು.
ದೃಷ್ಟಿ ಗೊಂಬೆ ಅಂತ ನೋಡಿ ನಾನು ಹೇಳ್ತೀನಿ.
ನೋಡಿ ಫ್ರೆಂಡ್ಸ್, ಅವಳ ಮಗುಗೆ ರೋಡಲ್ಲಿ ಬಿದ್ದಿರೋ ಪೀಸ್ನೆಲ್ಲ ಹಾಕೊಂಬಂದು ಬಟ್ಟೆ ಹೊಲ್ದಿದ್ದಾರೆ. ಅವ್ರ ಅಮ್ಮಗೆ ಒಂದು ಚಪ್ಪಾಳೆ ಹಾಕಬೇಕು.
ಬಾಳೆ ಹೊಡಿಬೇಕು.
ನೋಡಿ ಫ್ರೆಂಡ್ಸ್, ಈ ವೇಸ್ಗೆ ಲಿಪ್ಸ್ಟಿಕ್ ಹಾಕ್ತಾ ಇದ್ದಾರೆ. ತುಟಿ ಸೌದೆ ಗೊತ್ತೀನಿ ಅವಳಿಗೆ. ನೋಡಿ ಫ್ರೆಂಡ್ಸ್, ಇವತ್ತು ಇವಂದು ಬರ್ತಡೇ ಇದೆ. ಇವನ್ ಬಾಸ್ MS Dhoni ಅಂತೆ. ನೋಡಿ ಫ್ರೆಂಡ್ಸ್, ನಾಚ್ಕೊಂತ ಇದ್ದಾನೆ.
ಅಕ್ಕಿನ ಹಾಕ್ಬೇಕು, ತೊಳ್ಕೊಂಡು ಅಕ್ಕಿನ ಹಾಕಿ ತಿರುಗಿಸ್ಬೇಕು. ನೆಕ್ಸ್ಟ್ ನೋಡಿ, ಇವಾಗ ಇನ್ನೊಬ್ಬ, ಒಟ್ಟು 5-6 ಜನ ಮಾಡ್ತಾ ಇದ್ದೀವಿ. ಒಂದು ಆರು, ಇನ್ನೊಬ್ಬ ಬಾಕಿ ಇದ್ದ ತಿರ್ಗ್ಸಕ್ಕೆ, ಇವಾಗ ತಿರ್ಗಿಸ್ತಾವನೆ.
ನಮಗೂ ಮಾಡಕ್ ಬಿಡಲ್ಲ, ಅವ್ರು ಮಾಡಲ್ಲ. ನಮ್ಮನೆ ಇಲ್ಲಿ ಬಿಲ್ಡಿಂಗ್.
ಏನ್ ಕೇಳ್ಬೇಕಾ?
ಒಂದೇ ಒಂದ್ ಮನೆಗೆ ಇಷ್ಟೊತ್ತಾಗುತ್ತೆ, ಒಂದ್ ಮನೆಗೆ ಅರ್ಧ ಗಂಟೆ, ಒಂದ್ ಗಂಟೆ. ಅದು ರೇಷನ್ ಕಾರ್ಡ್ ಬೇಗ.
ಅನಿತಿನ್ ಕೇಳೋಣ, ಕೇಳ್ತಾಳೆ.
ಬನ್ನಿ, ಬರ್ತಡೆ ಮುಗಿಸ್ಕೊಂಡು ಹೋಗಿ. ಫೋಟೋ ಮಾಡ್ಕೊಂಡಿಲ್ಲ ಮೇಡಮ್, ನಾನ್ ವೆಜ್ ನಾಳೆ. ಏಯ್ ಸಂಜು, ಚಾಕ್ಲೇಟ್ ಕೊಟ್ಟ ಸರಿಯಾಗಿ ಹೊಡಿತಾರೆ. ಮಿಸ್ ಮಕ್ಳು ಬಡಿತೀರ ಅಂತ ಕೇಳ್ತಾವೆ.
ಮ್ಯಾಮ್, ಲಕ್ಷ್ಮೀ ಶೋ ಇಲ್ಲಿ ಆರೆಂಜ್ ಕಲರ್ ಡ್ರೆಸ್.
ಚೆನ್ನಾಗಿ ಹಿಡ್ಕೊಂಡು ಚೆಸ್ತೀನಿ ಅಂತ ಹೇಳ್ಬೇಕು ನೀವು. ಹಂಗೆ ಮುಚ್ಚಿದ್ದಾರೆ. ಈಗ ವಿಡಿಯೋ ಮುಂದಿನ ಭಾಗ ಇವ್ರು ಮಾಡ್ತಾರೆ. ನಾನು ಹೋಗಿ ರೆಡಿ ಆಗ್ಬಿಟ್ಟು ಬರ್ತೀನಿ. ಹಾಂ, ರೆಡಿ ಆಗ್ಬಿಟ್ಟು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನೀವು ತಗೊಳ್ಳಿ, ಪೋಸ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಒಂದ್ ಸ್ವಲ್ಪ ಇದು ಇಂಬ್ರಿಸ್ಬಿಟ್ರೆ ಪಲಾವ್, ಅಯ್ಯೋ, Mushroom ಪಲಾವ್ ರೆಡಿ.
7:30 ಆಯ್ತು. ಎಲ್ಲ ಅಷ್ಟೇನಾ ಫ್ರೆಂಡ್ಸ್ ಎಲ್ಲ ನೀವು? ಅಷ್ಟೇನಾ ನೀವೆಲ್ಲ?
ಏ, ಇವಳೊಬ್ಳು ಭೂತ ಥರ ಬಂದ್ಲು.
6:30 ಕೇಳಿ, 7:30.
ಯಾವ ಬಾಲಕಿ ಹತ್ರ, ಯಾವ ಬಾಲಕಿ ಹತ್ರ?
ಉಂಡು ನೀವು ಕಲರ್ ಕಡೆಯಲ್ಲಿ ದುಂಡು ನಿಂತು
ಏ, ಅಲ್ಲೇ ನಿಂತ್ಕೊಳ್ಳೋಣ, ಏನಪ್ಪ? ಓ. ಅಕ್ಕ ಅವ್ಳು ನಿನಗೆ ಒಂದು ವರ್ಷ ದೊಡ್ಡವಳು.
ಬೀಳ್ತಾಳ.
ಏ, ಆಂಟಿ ಕೆಳೆ.
ಬೇಡ. ಫೇಸ್ಬುಕ್ ಅಲ್ಲಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವರು ನಮ್ಮ ಯಜಮಾನ್ರು ಹಳೆ ದೇವನಹಳ್ಳಿ DSS ಸಂಘದ ಅಧ್ಯಕ್ಷರು, ಚಡ್ಡಿ ದೋಸ್ತ್ಗಳು. ಆಮೇಲೆ ಏನದು ಕುಡುಕರ ಸಂಘದ ಅಧ್ಯಕ್ಷರು. ಇವ್ರು ನೋಡಿ, ಇವ್ರು ಕುಡುಕರ ಸಂಘದ ಅಧ್ಯಕ್ಷರು ಇವರೇ ಇವರೇ ಇವರೇ. ಹಾ.
ಹೋದ್ರೆ.
ವಿಡಿಯೋ ಮಾಡ್ತಾರೆ.
ಹೋದ್ರ ಹೇಳು, ಹ್ಯಾಪಿ ಬರ್ತ್ಡೇ ಹೇಳು.
Happy birthday to you Sanju, to you.
ಏಯ್, ಸಾಕು ಬಿಡು, ಸಾಕು ಬಿಡು.
ಏಯ್.
ಮನೆಗೆ ಬಂದವ್ರು ಊಟಕ್ಕೆ ಬರ್ಸ್ತೀರಾ? ಊರಕ್ಕಿಂತ ಮುಂಚೆ ನೈಟಿ ಹಾಕೊಂಡು ಕುತ್ಕೊಬಿಟ್ಟವಳೆ. ನಯನ ಕತ್ತೈತೆ.
ಸೂಪರ್ ಪೇಪರ್ ಆಗಿಲ್ಲ.
ಓಹೋ, ಲಿಪ್ಸ್ಟಿಕ್ ಲಿಪ್ಸ್ಟಿಕ್.
ಏಯ್, ಇದು.
ನಾನು ನಮ್ಮ ಮಾಮನೆ ಗಟ್ಟಿ ಊಟ ಬಡ್ಸಕ್ಕೆ.